ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರು ಚರಿತ್ರೆ ಅಧ್ಯಾಯ 10. ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಮಹಿಮೆ ಮತ್ತು ಗುರುಗಳ ಕೃಪೆಯ ಅದ್ಭುತ ಶಕ್ತಿ. ನಾಮಧಾರಕನು ಸಿದ್ಧಯೋಗಿಯ ಮಾತುಗಳನ್ನು ಕುತೂಹಲದಿಂದ ಮನಸಾರೆ ಕೇಳುತ್ತಾ, ಗುರುಗಳು ಇಂದಿಗೂ ಪ್ರತ್ಯಕ್ಷರಾಗುತ್ತಾರೆಯೇ? ಅವರು ಈಗಲೂ ಭಕ್ತರಿಗೆ ದರ್ಶನವನ್ನು ನೀಡುತ್ತಾರೆಯೇ ಎಂದು ಕೇಳಿದನು. ಸಿದ್ಧಯೋಗಿಗಳು ಸಂತೋಷದಿಂದ ಉತ್ತರಿಸಿದರು, ಶ್ರೀಪಾದ ಶ್ರೀವಲ್ಲಭರು ಸರ್ವಶಕ್ತರು. ಅವರು ಎಲ್ಲೆಡೆ ಯಾವಾಗ ಬೇಕಾದರೂ ಯಾರಿಗೆ ಬೇಕಾದರೂ ಯಾವುದೇ ರೂಪದಲ್ಲಿ ಪ್ರತ್ಯಕ್ಷವಾಗಬಲ್ಲರು. ಅವರ ಕೃಪೆ ಭಕ್ತರ ನಂಬಿಕೆಗೆ ತಕ್ಷಣ ಸ್ಪಂದಿಸುತ್ತದೆ. ಅವರು ನಂತರ ಒಂದು ದಿವ್ಯ ಘಟನೆಯನ್ನು ವಿವರಿಸಿದರು. ವಲ್ಲಭೇಶ ಎಂಬ ಒಬ್ಬ ಸಜ್ಜನ ಬ್ರಾಹ್ಮಣನು ಚಿಕ್ಕ ವ್ಯಾಪಾರದಿಂದ ಜೀವನ ಸಾಗಿಸುತ್ತಿದ್ದನು. ಆರ್ಥಿಕವಾಗಿ ಶ್ರೀಮಂತನಾಗಿರದಿದ್ದರೂ ಧರ್ಮನಿಷ್ಠನಾಗಿದ್ದನು. ಪ್ರತಿದಿನ ತನ್ನ ನಿತ್ಯಕರ್ಮಗಳನ್ನು ಶುದ್ಧ ಮನಸ್ಸಿನಿಂದ ಮಾಡುತ್ತಿದ್ದನು ಮತ್ತು ಕುರುವಪುರಕ್ಕೆ ಹೋಗಿ ಗುರುಗಳ ದರ್ಶನ ಪಡೆಯುತ್ತಿದ್ದನು. ಒಂದು ದಿನ ಗುರುಗಳ ಸಾನ್ನಿಧ್ಯದಲ್ಲಿ ಅವನು ಸಂಕಲ್ಪ ಮಾಡಿದನು, ಗುರುಗಳೇ, ನನ್ನ ವ್ಯಾಪಾರದಲ್ಲಿ ಹೆಚ್ಚಾಗಿ ಲಾಭವಾದರೆ 1000 ಬ್ರಾಹ್ಮಣರಿಗೆ ಅನ್ನದಾನ ಮಾಡುವೆನು ಎಂದು. ಗುರುಗಳ ಕೃಪೆಯಿಂದ ಶೀಘ್ರದಲ್ಲೇ ಅವನಿಗೆ ಅಪಾರ ಲಾಭವಾಯಿತು. ಆ ಸಂತೋಷದಲ್ಲಿ ವಲ್ಲಭೇಶನು ತನ್ನ ವ್ರತಪಾಲನೆಗಾಗಿ ಅಗತ್ಯ ಸಾಮಗ್ರಿಗಳನ್ನು ತೆಗೆದುಕೊಂಡು ಕುರುವಪುರದತ್ತ ಪ್ರಯಾಣ ಆರಂಭಿಸಿದನು. ಆದರೆ ಮಧ್ಯದ ಅರಣ್ಯದಲ್ಲಿ ದರೋಡೆಕೋರರು ಅವನ ಮೇಲೆ ದಾಳಿ ಮಾಡಿ ಅವನನ್ನು ಕೊಂದು ಎಲ್ಲಾ ವಸ್ತುಗಳನ್ನು ಕದ್ದರು. ಈ ಘಟನೆ ಕುರುವಪುರದಲ್ಲಿದ್ದ ಗುರುಗಳಿಗೆ ತಕ್ಷಣ ತಿಳಿಯಿತು. ಅವರು ಯೋಗಿಯ ರೂಪದಲ್ಲಿ ಅಲ್ಲಿ ಪ್ರತ್ಯಕ್ಷವಾಗಿ ಅವನಿಗೆ ವಿಭೂತಿ ಹಚ್ಚಲು ಹೇಳಿದರು. ಆ ಅದ್ಭುತ ಕೃಪೆಯಿಂದ ವಲ್ಲಭೇಶನು ಪುನರ್ಜೀವ ಪಡೆದನು. ದರೋಡೆಕೋರರು ತಕ್ಷಣ ಕಣ್ಣನ್ನು ಕಳೆದುಕೊಂಡರು. ತಮ್ಮ ತಪ್ಪು ಅರಿತು ಗುರುಗಳಲ್ಲಿ ಕ್ಷಮೆಯನ್ನು ಬೇಡಿ ಕದ್ದ ವಸ್ತುಗಳನ್ನು ಹಿಂತಿರುಗಿಸಿದರು. ಗುರುಗಳು ಅವರಿಗೂ ಕೃಪೆ ತೋರಿದರು. ವಲ್ಲಭೇಶನು ತನ್ನ ವ್ರತವನ್ನು ಪೂರ್ಣಗೊಳಿಸಿ ಕೃತಜ್ಞತೆಯಿಂದ ಗುರುಗಳ ಪಾದ ಪದ್ಮಗಳಲ್ಲಿ ಸೇವೆಯನ್ನು ಸಲ್ಲಿಸಿದನು. ಆಗ ಸಿದ್ಧಯೋಗಿಯು, ಗುರುಗಳು ಸದಾ ಕುರುವಪುರದಲ್ಲಿ ವಾಸಿಸುತ್ತಾರೆ. ಅವರು ಭಕ್ತರ ರಕ್ಷಣೆಗೆ ನಿತ್ಯ ತೊಡಗಿದ್ದಾರೆ. ಗುರುವಿನಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸಿದರೆ ಯಾವುದೇ ಅಪಾಯವೂ ಭಕ್ತನಿಗೆ ಹತ್ತುವುದಿಲ್ಲ ಎಂದು ಹೇಳಿದರು.
ಇಲ್ಲಿಗೆ 10ನೇ ಅಧ್ಯಾಯಕ್ಕೆ ಶುಭ ಮಂಗಳವು. ಈ ಅಧ್ಯಾಯದಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು: ಶುದ್ಧ ನಂಬಿಕೆ ಮತ್ತು ನಿಷ್ಠೆಯು ಗುರುಗಳ ಕೃಪೆಯನ್ನು ಆಕರ್ಷಿಸುತ್ತದೆ. ಧಾರ್ಮಿಕ ಉದ್ದೇಶದಿಂದ ಮಾಡಿದ ಸಂಕಲ್ಪವು ಸದಾ ಫಲಿತವಾಗುತ್ತದೆ. ಅಪಾಯದಲ್ಲಿ ಇದ್ದರೂ ಭಕ್ತನನ್ನು ಗುರುಗಳು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ನಿಜವಾದ ಪಶ್ಚಾತ್ತಾಪದಿಂದ ಪಾಪಿಗಳಿಗೂ ಕ್ಷಮೆಯು ದೊರಕುತ್ತದೆ. ಧನಕ್ಕಿಂತ ಶ್ರದ್ಧೆ, ಸತ್ಯನಿಷ್ಠೆ ಮತ್ತು ಕೃತಜ್ಞತೆ ಜೀವನದಲ್ಲಿ ಮುಖ್ಯವಾಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.